Hi friends, welcome back to my YouTube channel. ಇದು ಸೆಕೆಂಡ್ ಡೇ ವ್ಲಾಗ್. ನೆಕ್ಸ್ಟ್ ನಾವು ಮುರುಡೇಶ್ವರ ಮತ್ತು ಕೊಲ್ಲೂರು ಹೋಗಬೇಕಾಗಿತ್ತು. ಆನ್ the way Idagunji ಗಣಪನ ನೋಡ್ಕೊಂಡು ಹೋದ್ರಾತಂತ ಹೋದ್ವಿ. ಅಲ್ಲಿ ಹೋಗೋಷ್ಟ್ರಾಗ ಟೈಮ್ ನಮ್ದು 3 ಗಂಟೆ, 2:30, 3 ಗಂಟೆ ಆಗಿತ್ತು. 3 ಗಂಟೆಗೆ ದೇವಸ್ಥಾನ ಕರೆಕ್ಟಾಗಿ ಓಪನ್ ಆಗುತ್ತಂದ್ರೆ ನಾವು ಸ್ವಲ್ಪ ವೇಟ್ ಮಾಡಿ 3 ಗಂಟೆಗೆ ಗಣಪ ದೇವಸ್ಥಾನ ಓಪನ್ ಆತು. ನೋಡ್ರಿ ಎಷ್ಟು ರಶ್ ಐತಿ. ಈಗ ಬೇರೆ ಸ್ಕೂಲ್ ರಜಾ ಅಲ್ಲ, ಇನ್ನೇನು ಇನ್ನೊಂದು ವಾರ ಆದ್ರೆ ಸ್ಕೂಲ್ ಸ್ಟಾರ್ಟ್. ರಜದಾಗ ಎಲ್ಲರೂ ದೇವಸ್ಥಾನ ಟ್ರಿಪ್, ಒಳ್ಳೊಳ್ಳೆ ಪ್ಲೇಸ್ಗೆ ಎಲ್ಲರೂ ಹೋಗ್ತಾರೆ. ನಾನು ಎಲ್ಲೆಲ್ಲಿ ಹೋಗೀನಿ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಗಿ ನೋಡಿರಿ. ಮತ್ತು ಮುಂದಿನ ವಾರನ ಎಲ್ಲಿ ಟ್ರಿಪ್ ಹೋಗೀನಿ. ದೇವಸ್ಥಾನಕ್ಕೆ ಹೋಗಿ ಎಲ್ಲ ದರ್ಶನ ಮಾಡಿದ್ವಿ. ಎಲ್ಲಿ ಫೋಟೋ ವಿಡಿಯೋಸ್ ಎಲ್ಲ ಕಡೆನೂ ಅಷ್ಟೆ not allowed, videos ಮಾಡಬೇಡ್ರಿ, ಫೋಟೋ ತೆಗಿಬೇಡ್ರಿ ಅಂತಂದು ಹಂಗೆ ಹೊರಗಿಂದ ಅಷ್ಟೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದ್ವಿ. ನೋಡಿರಿ, ಮುರುಡೇಶ್ವರ ಏನು ದೂರ ಇಲ್ಲ, ಅಲ್ಲಿಂದ ಮುರುಡೇಶ್ವರ ರೀಚ್ ಆಗೇ ಬಿಟ್ವಿ. ಮುರುಡೇಶ್ವರದಾಗನ ಅಷ್ಟೇ ಅಲ್ಲಿ ಭಾಳ ರಶ್ ಇತ್ತು. ಪಾರ್ಕಿಂಗ್ ನೋಡ್ರಿ, ಭಾಳ ಅಂದ್ರೆ ಭಾಳ ರಶ್. ಮುರುಡೇಶ್ವರದಾಗನ ಅಷ್ಟೇ ಸ್ವಲ್ಪ ಹೊತ್ತು ಅಲ್ಲಿ ಇದ್ದು ದರ್ಶನ ಮಾಡ್ಕೊಂಡು ಅಲ್ಲಿಂದ ನೆಕ್ಸ್ಟ್ ಕೊಲ್ಲೂರಿಗೆ ಹೋದ್ವಿ. ಕೊಲ್ಲೂರಾಗನು ನಾವು ಹೋಗೋದ್ರಾಗ ಅಲ್ಲೇ 6 ಗಂಟೆ 7 ಗಂಟೆನೇ ಆಗಿತ್ತು. ಅಲ್ಲಿ ರಶ್ನ ಇತ್ತು. ಮತ್ತು ಅಲ್ಲಿ ರೂಮ್ಗೆ ಹೋಗಿ ಫ್ರೆಶ್ ಆಗಿ ಆಮ್ಯಾಗೆ ದೇವಸ್ಥಾನಕ್ಕೆ ಹೋದ್ವಿ. ರಾತ್ರಿನ ಆತು, ಅಲ್ಲೇ ಭಾಳ ಲೇಟ್ ಆತು, ಹಾಗಾಗಿ ಅಲ್ಲೇ ಸ್ಟೇ ಮಾಡ್ಕೊಂಡ್ವಿ. ಮುರುಡೇಶ್ವರ ನೋಡ್ರಿ ಎಷ್ಟು ರಶ್ ಐತಿ, ಬೀಚ್ ನೋಡಿದ್ರೆ ಗೊತ್ತಾಗುತ್ತೆ. ಮುರುಡೇಶ್ವರ ನಾನು ಈಗ ಹೋಗಿದ್ದ ಒಂದು ಅವಾಗವಾಗ ಹೋಗ್ತಿರ್ತೀನಿ. ಇದು ವಿಡಿಯೋ ನಾನು ಯೂಟ್ಯೂಬ್ ಸ್ಟಾರ್ಟ್ ಆಗೋಕ್ಕಿಂತ ಬಿಫೋರ್ ಭಾಳ ಸರ್ತ ಹೋಗೀನಿ. ಯೂಟ್ಯೂಬ್ ಸ್ಟಾರ್ಟ್ ಆಗಿಂದನ ಹೋಗಿರಲಿಲ್ಲ. ಇದು ಫಸ್ಟ್ ವಿಡಿಯೋ ನಂದು ಮುರುಡೇಶ್ವರದ್ದು. ಹಾಗಾಗಿ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗತ್ತಂತ ನಾನು ಅನ್ಕೊಂಡೀನಿ. ಇದು ಒಳಗೆ ಈ ಥರ ಸ್ಟ್ಯಾಚು ಎಲ್ಲ ಮಾಡ್ಯಾರ. ನಮ್ದು ಲಾಸ್ಟ್ ವಿಡಿಯೋ ಹಾಕಿದ್ದೆ ನಿಮ್ಗೆ ಶಿಂಟಾಲೂರದ್ದು, ಒಳಗೆಲ್ಲ ಹೆಂಗೆ ಮಾಡ್ಯಾರ ಅಂತಂದು ಸೇಮ್ ಅದ, ಅದ್ರಾಗ ಸ್ವಲ್ಪ ಡಿಫ್ರೆಂಟ್. ಅಲ್ಲಿ ಏನೇನು ದೇವಸ್ಥಾನದ ನೋಡಂಥದ್ದೈತಿ. ಎಂಟ್ರೆನ್ಸ್ ಫೀ ಇತ್ತಲ್ಲೇ 50 ರುಪೀಸ್ನ 30 ರುಪೀಸ್ ಇತ್ತು ಸಮಥಿಂಗ್ ಅಷ್ಟೆ. 50 ರುಪೀಸ್ ಒಳಗೆ ಇತ್ತು ಎಂಟ್ರೆನ್ಸ್. ನೀವು ಒಂದು ವೇಳೆ ಹೋಗಿದ್ರೆ ಓಕೆ, ಹೋಗ್ಲಾರ್ದವ್ರು ಅಲ್ಲಿ ಏನಾದರೂ ಹೋಗಿದ್ರೆ ಇದನ್ನು ನೋಡ್ಕೊಂಬರ್ರಿ. ಅಲ್ಲೇ ಎಂಟ್ರೆನ್ಸ್ ಐತಿ, ಟಿಕೆಟನ್ನ ಅಲ್ಲೇ ಕೊಡ್ತಾರೆ. ಇಲ್ಲೇ ವಿಡಿಯೋ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ವಿಡಿಯೋ ಫೋಟೋಸ್ ನೋಡ್ರಿ ಎಷ್ಟು ರಶ್ ಇತ್ತು. ಅದ್ರಾಗ ನಾನು ವಿಡಿಯೋಸ್ ಮಾಡಿಕೊಂಡೆ ಸ್ವಲ್ಪ. ಇನ್ನು ಯಾರೆಲ್ಲ ವಿಡಿಯೋಸ್ ನೋಡಾಕಂತಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಫಸ್ಟಿಂದ ಎಂಡ್ವರೆಗೂ ನೋಡಿರಿ. ಇನ್ನೂ ವಿಡಿಯೋಸ್ ಭಾಳ ಚಲೋ ಚಲೋ ಬರ್ತಾವೆ ಮುಂದಿನ ವಾರ ಅಂತ ಎಲ್ಲರಿಗೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗುತ್ತಲ್ಲ, ಇದ್ರಿಗಿಂತ ಇನ್ನೂ ಸ್ವಲ್ಪ ಇಷ್ಟ ಆಗ್ಬೋದು ಅನ್ಕೊತೀನಿ. ಅಂಥವೆಲ್ಲ ವಿಡಿಯೋಸ್ ಹಾಕೋಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಇದ್ರೆ ನಾನು ಸ್ವಲ್ಪ ಕಮೆಂಟ್ಸ್ನಾಗ ಹೇಳ್ರಿ, ಯಾವ್ಯಾವ ಥರ ವೀಡಿಯೋಸ್ ಹಾಕ್ಬೇಕು, ಏನು ನಾನು ಸುಧಾರಿಸ್ಕೋಬೇಕು ಅನ್ನೋದು. ಅಂದ್ರೆ ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಿಂಗೆ ಮಾಡಿದ್ರೆ ಹೆಂಗಾಗುತ್ತೆ, ಹಂಗೆ ಮಾಡಿದ್ರೆ ಹೆಂಗಾಗುತ್ತೆ ಅಂತಂದು. ವಿಡಿಯೋಸ್ ಮಾತ್ರ ತಪ್ಪಲಾರ್ದ ನೋಡಿರಿ. ಸ್ವಲ್ಪ ಒಂದು 5-6 ನಿಮಿಷ ಇರ್ತಾವೆ ವಿಡಿಯೋ. ಏನು ನಾನು ಲಾಂಗ್ ವಿಡಿಯೋ ಇರೋಂಗಿಲ್ಲ, ಶಾರ್ಟ್ ವಿಡಿಯೋ ಇರ್ತಾವೆ. ಹಾಗಾಗಿ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಇದು ಒಂದೊಂದು ಸ್ಟ್ಯಾಚು ಮಾಡ್ಯಾರಲ್ರಿ, ಒಂದೊಂದು ಕತೆ ಹೇಳ್ತೈತಿ, ಒಂದೊಂದು ಅದು ಪೌರಾಣಿಕ ಕಾನ್ಸೆಪ್ಟ್ ಇದ್ರಾಗೆಲ್ಲ ಇರೋದು. ಒಂದೊಂದು ನೋಡಿದ್ರೆ ನಮ್ಗೆ ಫ್ಲ್ಯಾಶ್ ಆಗುತ್ತೆ, ಓ ಹಿಂಗಿತ್ತಲ್ಲ ರಾಮಾಯಣದಾಗ, ಹಿಂಗಿತ್ತಲ್ಲ ಮಹಾಭಾರತದಾಗ ಅಂತಂದು ಸ್ಟೋರೀಸ್ ಎಲ್ಲ ನೆನಪಾಗುತ್ತೆ ಒಂದೊಂದು ನೋಡ್ಕೊತ ಹೋದ್ರೆ. ಹಾಗಾಗಿ ಇದನ್ನು ಎಲ್ಲದ ವಿಡಿಯೋ ಮಾಡೋದು ಬಿಟ್ಟು ಮೇನ್ ಇದನ್ನು ಮಾಡಿದ್ದು ನಾನು. ಮಕ್ಕಳು ನೋಡಿದ್ರೆ, ಮಕ್ಕಳಿಗೆ ಈ ಥರ ಪಿಕ್ಚರ್ ನೋಡಿದ್ರೆ, ಓ ಬುಕ್ನಾಗ ಹಿಂಗಿತ್ತಲ್ಲ, ನಾವು ಹಿಂಗೆ ಕೇಳಿದ್ವಲ್ಲ ಅಂತದ್ದು ಸ್ವಲ್ಪ ಮಕ್ಕಳು ಐಡೆಂಟಿಫೈ ಮಾಡ್ಬೋದು. ಅದನ್ನು ತಲೆಯಾಗ ಇಟ್ಕೊಂಡು ನಾ ಈ ವಿಡಿಯೋ ರಶ್ ಇತ್ತು, ಅದ್ರಾಗ ವಿಡಿಯೋ ಮಾಡಿಕೊಂಡೆ, ಸ್ವಲ್ಪ ಏನೋ ಹೆಲ್ಪ್ ಆಗ್ಬೋದು ಅಂತಂದು. ಎಲ್ಲರಿಗೆ I hope ಇಷ್ಟ ಆಗುತ್ತೆ ಅಂದ್ಕೊಂಡೀನಿ. ನೀವೆಲ್ಲ ರಸ್ದಾಗ ಎಲ್ಲೆಲ್ಲಿ ಹೋಗಿದ್ರಿ ಕಮೆಂಟ್ಸ್ ಹೇಳ್ರಿ. ನಂದು ಇದು ಫಸ್ಟ್ ಒಂದು ಲಾಗ್ ಮಾಡಿದ್ದೆ, ಫಸ್ಟ್, ಸೆಕೆಂಡ್, ಇದು ಥರ್ಡ್. ಅಂದರೆ day-1 day-2 ಅಂತಂದು ಹಾಕಿದ್ದಿಲ್ಲ. ಈಗ ಲಾಸ್ಟ್ ವಿಡಿಯೋದಾಗ day-1 ಹಾಕಿದ್ದೆ, ಇದು day-2.
Last ಕೊಲ್ಲೂರಿಗೆ ನಮ್ದು ಟ್ರಿಪ್ ಎಂಡ್ ಆತ.
last ನಮ್ಮದು
ಅಲ್ಲಿಂದ ಮತ್ತು ವಾಪಸ್ ಬಂದ್ವಿ. ಇನ್ನೊಂದು ಏನಂದ್ರೆ ಫ್ರೆಂಡ್ಸ್, ಈಗಂತೂ ದೇವಸ್ಥಾನದಾಗ ಕಂಪಲ್ಸರಿ ಸೀರೆ ಅಥವಾ ಚೂಡಿದಾರ್ ಅಂತೂ ಒಂದು ಸೆಟ್ ಇಟ್ಕೊಂಡು ಹೋಗ್ರಿ ನೀವು. ನಾ ಏನು ಮಾಡಿದ್ದೆ, ಇದು ಕೊಲ್ಲೂರು ಮತ್ತು ಮುರುಡೇಶ್ವರದ ಪ್ಲ್ಯಾನ್, ಮುರುಡೇಶ್ವರದಾಗ ಓಕೆ ಆಗುತ್ತೆ. ಕೊಲ್ಲೂರು ಆತು, ನೆಕ್ಸ್ಟ್ ನಾವು ಬೇರೆ ಎಲ್ಲಾದರೂ ಹೋಗ್ಬೇಕಂದ್ರೆ ಇದು ಸೀರೆ ಅಥವಾ ಡ್ರೆಸ್ ಅದು ವಿತ್ ವೇಲ್ ಇದ್ದಿದ್ದು ನೆನಪು ಹಾರ್ಲಾರ್ದಂಗೆ ನೀವು ಒಂದು ಸೆಟ್ ಇಟ್ಕೊಂಡು ಹೋಗ್ರಿ. ನಾವು ಅಲ್ಲಿ ಪ್ಲ್ಯಾನ್ ಇರಲಿಲ್ಲ, ಹಾಗಾಗಿ ಇಟ್ಕೊಂಡು ಹೋಗಿರಲಿಲ್ಲ. ಅಂದರೂ ಒಂದು ಕುರ್ತಾ ಸೆಟ್ ನನಗೆ ಮತ್ತು ಮಗಳಿಗೆ ಒಂದೊಂದು ಸೆಟ್ ಇಟ್ಕೊಂಡು ಹೋಗಿದ್ವಿ. ಹಾಗಾಗಿ ಕೊಲ್ಲೂರದಾಗ ನೋಡಿರಿ ರಶ್ ಫುಲ್, ಯಾರು ನೋಡಿದ್ರೆ ಸೀರೆ ಉಟ್ಕೊಂಡು, ನಾವು ಅಂದ್ಕೊಂಡಿದ್ವಿ ನಾವು ಸೀರೆ ಇಟ್ಕೊಂಡು ಬರಬೇಕಾಗಿತ್ತು ಅಂತಂದು. ನೀವೇನಾದರೂ ಹೋಗೋ ಪ್ಲ್ಯಾನ್ ಇದ್ದರೆ ಇಟ್ಕೊಂಡು ಸ್ವಲ್ಪ ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ ಪ್ಲ್ಯಾನ್ ಮಾಡ್ಕೊಂಡು ಹೋಗೋದು ಬೆಸ್ಟ್. ಹಾಗಾಗಿ ಏನಾದರೂ ಆಗಲಿ ರೀ, ನೆಕ್ಸ್ಟ್ ನಾವು ಎಲ್ಲಾದರೂ ಹೋಗ್ಬೇಕಾದ್ರೆ ಒಂದು ಸೀರೆ ಒಂದು ಡ್ರೆಸ್ ಫಸ್ಟ್ ಅದನ್ನು ಬ್ಯಾಗ್ನಾಗ ಇಟ್ಕೊಂಡು ನೆಕ್ಸ್ಟ್ ವೆಸ್ಟರ್ನ್ ಡ್ರೆಸ್ ಬೇರೆ ಡ್ರೆಸ್. ಇದು ನನ್ನ ಎಕ್ಸ್ಪೀರಿಯೆನ್ಸ್ ಆಗಿತ್ತು. ಹಾಗಾಗಿ.